ಕ್ಷುಲ್ಲಕ ವಿಚಾರಕ್ಕೆ ಇಬ್ಬರ ನಡುವೆ ಜಗಳ, ಒಬ್ಬರಿಗೆ ಗಾಯ, ಆಸ್ಪತ್ರೆಗೆ ದಾಖಲು. ಚಿಂತಾಮಣಿ ಜಲ್ಲಿಯನ್ನು ತೆಗೆಯುವಂತೆ ತಾಕೀತು ಮಾಡಿದ ವಿಚಾರಕ್ಕೆ ಇಬ್ಬರ ನಡುವೆ ಜಗಳ ನಡೆದು ಒಬ್ಬರು ಗಾಯಗೊಂಡಿರುವ ಘಟನೆ ತಾಲೂಕಿನ ಅಕ್ಕಿಮಂಗಲ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ನಾಗೇಶ್ ಹಾಗೂ ರಾಘವೇಂದ್ರ ಮನೋಹರ್ರ ನಡುವೆ ನಡೆದ ಗಲಾಟೆಯಲ್ಲಿ ನಾಗೇಶ್ ಗಾಯಗೊಂಡು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲುಗೊಂಡಿದ್ದಾರೆ. ಘಟನೆಯ ವಿವರ: ನಾಗೇಶ್ ಮನೆ ನಿರ್ಮಾಣ ಮಾಡ್ತಿದ್ದು, ಮನೆಯ ನಿರ್ಮಾಣಕ್ಕೆ ಜಲ್ಲಿ, ಎಂ ಸ್ಯಾಂಡ್ ಇತ್ಯಾದಿಗಳನ್ನು ರಸ್ತೆಯಲ್ಲಿ ಸುರಿದಿದ್ದು, ಈ ವಿಚಾರಕ್ಕೆ ಸಂಬಂಧಿಸಿದಂತೆ ರಾಘವೇಂದ್ರ ಓಡಾಟಕ್ಕೆ ಜಲ್ಲಿಕಲ್ಲಿನಿಂದ ತೊಂದರೆ ಆಗ್ತಿದ್ದು, ಅದನ್ನು ತೆಗೆಯುವಂತೆ ಹಲವು ಬಾರಿ ಹೇಳಿದರೂ ತೆಗೆಯಲಿಲ್ಲವೆಂದು ಕುಪಿತರಾದ ರಾಘವೇಂದ್ರ ಮತ್ತು ಮನೋಹರ್ ವಿನಾಕಾರಣ ಜಗಳ ತೆಗೆದು ನಾಗೇಶ್ನ ಮೇಲೆ ಹಲ್ಲೆ ನಡೆಸಿ ಗಾಯಗೊಳಿಸಿದ್ದಲ್ಲದೆ ಜಾತಿ ನಿಂದನೆಯನ್ನು ಮಾಡಿದ್ದಾರೆಂದು ನಾಗೇಶ್ ದೂರಿದ್ದಾರೆ. ವಿಚಾರ ತಿಳಿದ ಗ್ರಾಮಾಂತರ ಪೊಲೀಸರು ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುವಿನ ಹೇಳಿಕೆ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನನ್ನ ಹೆಸರು ನಾಗೇಶ್ ಅಂತ. ನಮ್ಮದು ಅಕ್ಕಿಮಂಗಲ ವಿಲೇಜು, ಸಂತಗಿನಹಳ್ಳಿ ಫಸ್ಟು. ನಾವು ಬೋವಿ ಜನಾಂಗಕ್ಕೆ ಸೇರಿರ್ತೀವಿ. ನಾನು ಮನೆ ಕಟ್ಟೋ ಅಂತ ರೋಡ್ ಸೈಡಲ್ಲಿ ಮನೆ ಕಟ್ತಾ ಇರ್ತೀವಿ. ಆದರೆ ಆದ ಕಾರಣ ಜಲ್ಲಿ ಹೊಡ್ಸಿರ್ತೀನಿ ಸರ್. ಮನೆ ಪಕ್ಕ, ರೋಡ್ ಪಕ್ಕದಲ್ಲಿ ಪಕ್ಕದಲ್ಲೇ ಹೊಡ್ಸಿರ್ತೀನಿ. ಸ್ವಲ್ಪ ಅನಾನುಕೂಲ ಇತ್ತಂತ ರೋಡ್ ಕೆಲಸ ಮಾಡ್ತಾ ಅಂತ ಹೇಳಿದರು. ಆದರೆ ನಾನು ಎತ್ತೀನಂತ ಸ್ವಲ್ಪ ತಡ ಮಾಡಿದ್ದಕ್ಕೆ ಮನೆ ಹತ್ರ ಹೋಗಿ ಬರಬೇಕಾದ್ರೆ ನನ್ನ ಜಾತಿ ನಿಂದನೆ ಮಾಡಿ ನನ್ನ ಅಕ್ರಮವಾಗಿ ಎಳ್ಕೊಂಡು ಹೊಡೆದು ಹೊಡೆದ್ರು ಸರ್. ಎಳ್ಕೊಂಡು ರಾತ್ರಿಯೇ, ನಿನ್ನೆ ತಡರಾತ್ರಿಯೇ ಬಂದು ನೈಟ್ ಅಡ್ಮಿಟ್ ಆಗಿದ್ದೀನಿ. ಏನೋ ಕೈಗೆ ಸ್ವಲ್ಪ ಫ್ರ್ಯಾಕ್ಚರ್ ಅಂತ ಡಾಕ್ಟ್ರ್ ಹೇಳ್ತಿದ್ದಾರೆ. ಸ್ವಲ್ಪ ಚೇತರಿಸ್ಕೊಳಕ್ಕೆ ಸ್ವಲ್ಪ ದಿನ ಟೈಮ್ ತಗೊಂಡು ಸ್ವಲ್ಪ ಟೈಮು ಅಂತ ಹೇಳ್ತಾಯಿದ್ದಾರೆ. ಸುಮ್ಮನೆ ಏನು ವಿನಾಕಾರಣ ಸುಮ್ಮನೆ ಕೆಣಕಿ ಹೊಡೆದ್ರು ಸರ್. ಯಾಕಂದರೆ ನಮ್ಗೆ ಯಾರೂ ಸಪೋರ್ಟ್ ಇಲ್ಲ, ತುಂಬ ಬಡ ಕುಟುಂಬದವ್ರು ನಾವು. ಇದು ಮಾಡ್ತಾಯಿದ್ದಾರೆ ಸರ್. ಸರ್ ರಾಘವೇಂದ್ರ ಅಂತ, ಮತ್ತು ಇದು ಫಸ್ಟ್ ಒಂದು ಅವರೇ ಹೊಡೆದಿದ್ದು. ಮತ್ತು ಅದ್ರ ಜೊತೇಲಿ ಸೇರಿಕೊಂಡು ಇನ್ನೊಬ್ಬರು ಮನೋಹರ್ ಅಂತ, ಮನು ಅಂತ, ಅವ್ರು ಹನುಮಂತರಾಯಪ್ಪ ಮಗ ಅವರು. ಮತ್ತು ರಾಘವೇಂದ್ರ ನೋಡಿ ಇಲ್ಲೆಲ್ಲ ಇದಾಗುತ್ತೆ, ಇದೆಲ್ಲ ಇದಾಗಿದೆ ಸರ್. ಗಾಯಗಳೆಲ್ಲ ಬೆರಳು ಎತ್ತಕ್ಕಾಗ್ತಾಯಿಲ್ಲ. ಇಲ್ಲಿ ದೊಣ್ಣೆಯಲ್ಲಿ ಹೊಡೆದ್ರು. ಮತ್ತು ಇಲ್ಲಿ ಇದು ಮಾಡ್ಬೇಕಾದ್ರೆ ಈ ಮುಚ್ಚಲ್ಲಿ ಹಿಂಗೆ ಅಡ್ಡ ಸುರ್ಸ್ಕೊಂಡು ಇಲ್ಲಿ ಹೊಡೆದ್ರು. ಮತ್ತು ಚಾಕುನ ಚುಚ್ಚಕ್ಕೆ ಬಂದರೆ ಇಲ್ಲಿ ಸ್ವಲ್ಪ ಗಾಯ ಆಯಿತು. ಮತ್ತು ಸ್ವಲ್ಪ ಹಿಂಗೆ ಹೊಡೆಯಕ್ಕೆ ಬರೋಕೆ ತಪ್ಸ್ಕೊಳಕ್ಕೆ ಹೋದೆ, ಮತ್ತು ಇಲ್ಲೊಂದು ದೊಣ್ಣೆಯಲ್ಲಿ ಕೋಲಲ್ಲಿ ಹೊಡೆದ್ರು. ಆಮೇಲೆ ಇಷ್ಟ ಆಯ್ತು ಸರ್. ಅವ್ರು ತಪ್ಪಿಸ್ಕೊಂಡು ನನ್ನ ಇದು ಕೆಳಗಾಕಿ ಮತ್ತೆ ಹೊಡೆದು ಹೈರಾಣು ಮಾಡಿ ಇದು ಮಾಡಿಬಿಟ್ರು ಸರ್. ಒಂದು ರಾತ್ರಿನೇ ತಡರಾತ್ರಿನೇ ಬಂದು ನಾವು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ್ವಿ ಸರ್. ನನಗೆ ನ್ಯಾಯ ಕೊಡ್ ದೊರಕಿಸ್ಕೊಡ್ಬೇಕಂತ ಕೇಳ್ಕೊತೀನಿ ಸರ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.